ಜಗತ್ತಿನ ಪ್ರತಿಯೊಬ್ಬ ಮುಸಲ್ಮಾನರು ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಈ ಒಂದು ಅದ್ಭುತ ನೀರನ್ನು ಕುಡಿಯೋದಕ್ಕೆ ಹೋಗುತ್ತಾರೆ. ಈ ನೀರನ್ನು ಕುಡಿಯದೇ ಇರುವ ಮುಸಲ್ಮಾನರು ಇಲ್ಲವೇ ಇಲ್ಲ. ಇಸ್ಲಾಮಿಕ್ ಧರ್ಮ ಪಾಲಿಸೋ ಪ್ರತಿ ವ್ಯಕ್ತಿಯು ಈ ನೀರನ್ನು ಸೇವಿಸುತ್ತಾರೆ. ಮುಸಲ್ಮಾನರು ತಮ್ಮ ಜೀವನದ ಮೊದಲ ಆದ್ಯತೆ ಕೊಡೋದು ಈ ನೀರನ್ನು ಕುಡಿಯುವ ಬಗ್ಗೆ. ಈ ನೀರಿನಲ್ಲಿ ಅಂಥದ್ದೇನಿದೆ? ರಹಸ್ಯ ಮತ್ತು ಅದ್ಭುತ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡಿ. ನಮಸ್ಕಾರ. ಒಂದು ಬಾವಿಯಲ್ಲಿ ಪ್ರತಿದಿನ 4.5 ಲಕ್ಷ ಲೀಟರ್ ನೀರು ತೆಗೆಯಲಾಗುತ್ತೆ. ಒಂದು ಆಶ್ಚರ್ಯ ಪಡುವಂತಹ ವಿಚಾರ ಏನಪ್ಪಾ ಅಂದ್ರೆ, ಈ ನೀರು ಬರುತ್ತಿರುವುದು ಒಂದು ಮರುಭೂಮಿ ಪ್ರದೇಶದಲ್ಲಿ. ಇಲ್ಲಿ ಒಂದು ಹನಿ ನೀರಿಗೂ ಪರದಾಡಬೇಕು. ಆದರೆ ಇದೇ ಮರುಭೂಮಿ ಬಾವಿಯಲ್ಲಿ ಒಂದು ಅದ್ಭುತ ಅಡಗಿದೆ. ವೀಕ್ಷಕರೇ, ಈ ನೀರಿನ ಹೆಸರು ಝಮ್ಝಮ್ ನೀರು. ಮುಸಲ್ಮಾನರ ಪವಿತ್ರ ನೀರು ಎಂದೇ ಇದನ್ನು ಕರೆಯುತ್ತಾರೆ. ಈ ನೀರು ಒಂದು ಅದ್ಭುತ ಚಮತ್ಕಾರ ಎಂದರೂ ತಪ್ಪಿಲ್ಲ. ಪ್ರತಿದಿನ 4.5 ಲಕ್ಷ ಲೀಟರ್ ನೀರು ತೆಗೆದರೂ ಇಲ್ಲಿನ ನೀರು ಕಮ್ಮಿ ಆಗೋದಿಲ್ಲ. ದಿನೇ ದಿನೇ ಈ ನೀರು ಹೆಚ್ಚುತ್ತಲೇ ಇದೆ. ವೀಕ್ಷಕರೇ, ಇಸ್ಲಾಂ ಪ್ರಪಂಚದ ಎರಡನೇ ಅತಿ ದೊಡ್ಡ ಧರ್ಮ. ಈ ಇಸ್ಲಾಂ ಧರ್ಮದ ಕತೆಗಳನ್ನು ನೀವು ಕೇಳೇ ಇರುತ್ತೀರಾ. ಈ ಝಮ್ಝಮ್ ನೀರು ಇರೋದು ಸೌದಿ ಅರೇಬಿಯಾದ ಮೆಕ್ಕಾದಲ್ಲೇ. ಮುಸಲ್ಮಾನರು ಮೆಕ್ಕಾಗೆ ಹೋಗೋದು ಎರಡು ಕಾರಣಕ್ಕೆ. ಒಂದು ಕಾಬಾ ನೋಡೋಕೆ, ಇನ್ನೊಂದು ಝಮ್ಝಮ್ ನೀರು ಸೇವಿಸೋಕೆ. ಈ ಝಮ್ಝಮ್ ನೀರಿಗೆ ಒಂದು ಸಣ್ಣ ಕತೆ ಕೂಡ ಇದೆ. ಸಾವಿರಾರು ವರ್ಷಗಳ ಹಿಂದೆ ಪೈಗಂಬರ್ ಇಬ್ರಾಹಿಂ ಮತ್ತು ಪತ್ನಿ ಹಜ್ರಾ, ಮಗ ಹಜರತ್ ಇಸ್ಮಾಯಿಲ್ ಅಲ್ಲಾ ಹೇಳಿದ ಒಂದು ಸಂದೇಶವನ್ನು ಪಾಲನೆ ಮಾಡುತ್ತಾ ತನ್ನ ಮಗನನ್ನು ಮೆಕ್ಕ ಮರುಭೂಮಿಯಲ್ಲಿ ಬಿಟ್ಟು ಬರುತ್ತಾರೆ. ಹಜರತ್ಗೆ ತುಂಬಾ ಬಾಯಾರಿಕೆ ಶುರುವಾಗುತ್ತೆ. ಏನೇ ಮಾಡಿದರೂ ಎಲ್ಲೂ ನೀರು ಸಿಗೋದಿಲ್ಲ. ಈ ಸಮಯದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ. ಇದ್ದಕ್ಕಿದ್ದ ಹಾಗೆ ಮರುಭೂಮಿಯಲ್ಲಿ ನೀರು ಹೊರಗೆ ಬರಲು ಶುರು ಆಗುತ್ತೆ. ಈ ನೀರು ಹಜರತ್ ಬಾಯಾರಿಕೆ ನೀಗಿಸೋಕೆ ಮಾಡಿದ ಅಲ್ಲಾ ಪವಾಡ ಎಂದು ಹೇಳುತ್ತಾರೆ. ಈ ನೀರಿನ ಹೆಸರೇ ಝಮ್ಝಮ್. ಇಸ್ಲಾಮಿಕ್ ಧರ್ಮದಲ್ಲಿ ಈ ನೀರನ್ನು ದೇವರ ನೀರು ಎಂದು ಕೂಡ ಕರೆಯುತ್ತಾರೆ. ಈ ಝಮ್ಝಮ್ ನೀರಿನ ಬಗ್ಗೆ ಎಲ್ಲಾ ದೇಶದ ವಿಜ್ಞಾನಿಗಳು ಸಂಶೋಧನೆ ನಡೆಸುತ್ತಾರೆ. ಜಪಾನಿನ ವಿಜ್ಞಾನಿ ಮಸಾರಾ ಎಮೆಟೊ ಸತತ 12 ವರ್ಷಗಳ ಕಾಲ ಈ ನೀರಿನ ಬಗ್ಗೆ ಸಂಶೋಧನೆ ಮಾಡುತ್ತಾರೆ. ಈ ಮಸಾರೋ ಎಮೆಟೊ ವಿಜ್ಞಾನಿ ಕೆಲಸವೇ ಎಲ್ಲಾ ರೀತಿಯ ನೀರಿನ ಸಂಶೋಧನೆ ಮಾಡುವುದು. ಇವರು ರಿಸರ್ಚ್ ಮಾಡಿದ ಪ್ರಕಾರ ಈ ನೀರಿನಲ್ಲಿ ಕ್ಯಾಲ್ಸಿಯಂ ಅಂಡ್ ಮೆಗ್ನೀಷಿಯಂ ಅಧಿಕ ಕಂಡು ಬರುತ್ತೆ. ಅಷ್ಟೇ ಅಲ್ಲ, ಈ ನೀರಿನಲ್ಲಿ ಲಕ್ಷ ರೀತಿಯ ರೋಗಗಳನ್ನು ಕಮ್ಮಿ ಮಾಡುವ ಶಕ್ತಿ ಇದೆ. ಈ ರೀತಿಯ ನೀರು ನನ್ನ ಜೀವನದಲ್ಲೇ ನೋಡಿಲ್ಲ ಎಂದು ಹೇಳುತ್ತಾರೆ. ಈ ನೀರು ಎಷ್ಟು ವರ್ಷ ಇಟ್ಟರೂ ಪಾಚಿ ಕಟ್ಟೋದಿಲ್ಲ, ಕೆಡೋದಿಲ್ಲ, ಯಾವುದೇ ರೀತಿಯ ಕೀಟಾಣು ಈ ನೀರಿಗೆ ಬರೋದಿಲ್ಲ. ಮುಸಲ್ಮಾನರು ಹೇಳುವ ಪ್ರಕಾರ ನಮ್ಮ ದೇಹದಲ್ಲಿ ಇರುವ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ನೀರಿಂದ ಕ್ಯಾನ್ಸರ್ ಗುಣಮುಖ ಆಗಿರುವ ಎಷ್ಟೋ ಉದಾಹರಣೆಗಳು ಕಂಡು ಬಂದಿದೆ. ಈ ನೀರು ಎಲ್ಲಿಂದ ಬರುತ್ತಿದೆ ಕಂಡು ಹಿಡಿಯಲೇಬೇಕು ಎಂದು ಸೌದಿ ಅರೇಬಿಯಾ ಸರ್ಕಾರ 2000 ಸಂಶೋಧಕರ ಜೊತೆ ಒಂದುಗೂಡಿ ಹುಡುಕುವ ಪ್ರಯತ್ನ ಮಾಡುತ್ತೆ. ನೀರಿನ ಜಾಲವನ್ನು ಪತ್ತೆ ಹಚ್ಚುತ್ತಾರೆ. ಆದರೆ ವೀಕ್ಷಕರೇ, ಇದಕ್ಕೆ ತೆಗೆದುಕೊಂಡ ಸಮಯ ಬರೋಬ್ಬರಿ 9 ವರ್ಷ, ಖರ್ಚಾಗಿದ್ದು 400 ಕೋಟಿಗೂ ಅಧಿಕ. ಈ ನೀರು ಬರುತ್ತಿರುವುದು 48 ಗುಡ್ಡಗಳಿಂದ.
ಸೌದಿ ಅರೇಬಿಯಾ ಸುತ್ತಮುತ್ತ ಇರುವ 48 ಗುಡ್ಡಗಳಿಂದ 100 ಕಿಲೋಮೀಟರ್ ಹರಿದು ಕಾಡಿನ ಮಧ್ಯದಲ್ಲಿ ಎಲ್ಲ ರೀತಿಯ ಗಿಡಮೂಲಿಕೆ ಜೊತೆಗೆ ಮೆಕ್ಕಾದಲ್ಲಿ ಇರುವ ಮರುಭೂಮಿ ಕೆಳಗಡೆ ಬಂದು ಶೇಖರಣೆ ಆಗುತ್ತೆ. ವೀಕ್ಷಕರೇ, ಪ್ರಪಂಚದ ಎಲ್ಲ ಮರುಭೂಮಿ ಕೆಳಭಾಗದಲ್ಲಿ ನೀರು ಹರಿದು ಹೋಗುವ ಜಾಗ ನೈಸರ್ಗಿಕವಾಗಿ ಇರುತ್ತೆ. ಅದೇ ರೀತಿ ಮೆಕ್ಕಾ ಮರುಭೂಮಿಯಲ್ಲೂ ಕೂಡ ಇದೆ. ವೀಕ್ಷಕರೇ, ಈ ಎಲ್ಲ ಗುಡ್ಡಗಳಿಂದ ಇಲ್ಲಿಗೆ ನೀರು ಬರುತ್ತೆ. ಮರುಭೂಮಿ ಕೆಳಗೆ ಇರುವ ನೀರಿನ ಜಾಗಕ್ಕೆ ಹರಿಯಲು ಶುರು ಮಾಡುತ್ತೆ. 1 ಕಿಲೋಮೀಟರ್ ನೀರು ಹರಿದ ಮೇಲೆ ಮುಂದೆ ಹರಿಯಲು ಸಾಧ್ಯವಿಲ್ಲ. ದೊಡ್ಡ ಗಾತ್ರದ ಬಂಡೆಕಲ್ಲು ಇರುವ ಕಾರಣ ನೀರು ಹರಿಯಲು ಜಾಗ ಸಿಗದೆ ಅಲ್ಲೇ ಚಿಮ್ಮಲು ಶುರು ಆಗುತ್ತೆ. ಹೀಗೆ ಬಂದ ನೀರು ಝಮ್ಝಮ್ ನೀರಾಗಿ ಬದಲಾಗುತ್ತೆ.